ಎಸ್ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಇವತ್ತು ಕೋಮಲ್ ಚುನಾವಣೆ ಚುನಾವಣೆ ತಮ್ಮೆಲ್ಲರೂ ಗೊತ್ತಿದೆ ಇಡೀ ಕೋಲಾರ ಜಿಲ್ಲೆಯ ಎಲ್ಲ ಕಣ್ಣುಗಳು ಕೂಡ ಮುಳುಗಾಗ ಮೇಲೆ ಬಿದ್ದಿತ್ತು ಯಾಕಂದ್ರೆ ಅಷ್ಟು ಜಿದ್ದಾಜಿದ್ದಾಗಿ ಎಲೆಕ್ಷನ್ ನಡೆದಿತ್ತು ಬಹುಶಃ ಎಲ್ಲ ಒಂದು ಕಡೆ ದೇವರು ನಮಗೆ ವರ ಕೊಟ್ಟಿದ್ದಾರೆ ಇವತ್ತು ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಸತ್ಯಮೇವ ಜಯತೆ ಇವತ್ತು ಸತ್ಯಕ್ಕೆ ಜಯ ಸಿಕ್ಕಿದೆ ಹದಿನೈದು ವರ್ಷಗಳ ಹಿಂದನೂ ನಾವು ಈ ಜೈಕೋಸ್ಕರ ಇಂಥ ಜೈಲಿಗೆ ವೆಯ್ಟ್ ಮಾಡ್ತಾ ಇದೀವಿ ಅದು ಮೊದಲು ಲಾಸ್ಟ್ ಐದು ವರ್ಷ ಹಿಂದೆ ಇದೇ ಕಾಡೇಪುರ ನಾಗರಾಜನವರ ಒಂದು ಜೈದ ಮುಖಾಂತರವಾಗಿ ಇಲ್ಲಿ ಸ್ಟಾರ್ಟ್ ಆಯಿತು ಇವತ್ತು ಕೂಡ ಮರು ಆ ಸತ್ಯ ನಮಗೆ ವಾಪಸ್ ಬಂದಿದೆ ಇವತ್ತು ಇವರಿಬ್ಬರನ್ನ ಕೆಲಸಕ್ಕೆ ಇವತ್ತು ನಾನು ಹೇಳಬಾರ್ದು ನಾನು ಹಿಂದೆಂದೂ ಕಂಡಿಲ್ಲ ಒಂದು ಸತ್ಯವನ್ನು ಹೇಳ್ತೀನಿ ಬಹುಶಃ ಎಲ್ಲಾ ಲೀಡರ್ಲು ಎಲ್ಲಾ ನಾಯಕರು ಸಹ ಸೇರಿ ಹಗಲು ರಾತ್ರಿ ಕೂಡ ಇದನ್ನ ಕೆಲಸ ಮಾಡಿದೀವಿ ಎಲ್ಲಾ ಕೆಲಸ ಮಾಡಿದರೆ ಈ ಜಯ ಏನಿದೆ ಕೂಡ ನನ್ನ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ನಾಯಕರಿಗೆ ಸಲ್ತದೆ ಇದು ಅವರ ಒಂದು ಒಂದು ಇದರಿಂದ ಇವತ್ತು ಆಗಿದೆ ಖಂಡಿತ ಸಾಕಷ್ಟು ನಾಯಕರು ಕೂಡ ಇದರಲ್ಲಿ ದುಡಿದಾರೆ ಅದರಲ್ಲಿ ಆನಂದ್ ರೆಡ್ಡಿ ಅವರು ಮತ್ತು ಮುರುಳಿಯವರು ಹಾಗೂ ಇನ್ನಿತರೆ ನಾಯಕರು ಎಲ್ಲ ಹೆಸರು ಹೇಳ್ತೀನಿ ನಮ್ಮ ಶ್ರೀನಿವಾಸ ರೌಡ್ ಇರ್ಬೋದು ಡಾಕ್ಟರ್ ಪ್ರಕಾಶ್ ಅವ್ರು ಇರ್ಬೋದು ಡಾಕ್ಟರ್ ಶಶಿಕಾಂತ್ ಇರ್ಬೋದು ರಿಘುಪತ್ ರೌಡ್ ಇರ್ಬೋದು ಇನ್ನೂ ಸುಮಾರು ಜನ ಜಗದೀಶ್ ಅವರು ಇವತ್ತು ಸಾಕಷ್ಟು ಜನ ಕೂಡ ಇದನ್ನ ಸೇರಿ ಒಂದು ಟೀಮ್ ವರ್ಕ್ ಮಾಡಿ ಈ ಟೀಮ್ ವರ್ಕ್ ಮತ್ತೆ ವಾಪಸ್ ನಮ್ಮ ಕೈಗೆ ಬಂದಿದೆ ಇವತ್ತು ಓಟ್ ಹಾಕಿರ್ತಕ್ಕಂಥ ಎಲ್ಲ ಡೆಲಿಗೇಟ್ಸ್ ಕೂಡ ಅನಂತ ಅನಂತ ಧನ್ಯವಾದ ಸೆಳೆಸ್ತಾ ಸಾಕಷ್ಟು ಡೆಲಿಗೇಟ್ಸ್ ಕೂಡ ನಮ್ಗೆ ಕೈ ಕೊಟ್ಟಿದ್ದಾರೆ ಅದರಲ್ಲೂ ಕೂಡ ನಾನು ಮೆಚ್ಚಿಗೆ ಹೇಳ್ತಾ ಇಲ್ಲ ಸಾಕಷ್ಟು ನಂಬಿಕೆ ನಂಬಿಕೆ ತುಂಬಾ ಹುಸಿ ಆಯಿತು ನಮ್ದು ಐವತ್ತು ಮೇಲೆ ರೀಚ್ ಆಗುತ್ತೆ ಅಂತ ಅನ್ಕೊಂಡಿದ್ದೆ ಆದರೆ ಹದಿನೈದು ಓಟ್ ಕೂಡ ನಮ್ದು ಕ್ಯಾಪ್ಚರ್ ಆಗಿದೆ ಸೊ ಮುಂದಿನ ದಿವಸದಲ್ಲಿ ಉತ್ತಮ ಆಡಳಿತ ಕೊಡ್ಲಿಕ್ಕೆ ಉತ್ತಮ ಸಂಘ ಸಿಕ್ಕಿದೆ ಅಂತ ತಿಳ್ಕೊತೇನೆ ಯಾಕಂದ್ರೆ ಉತ್ತಮ ಡೈರೆಕ್ಟರ್ ಇವತ್ತು ಡಿ ಸಿ ಸಿ ಬ್ಯಾಂಕ್ ನಮ್ದಾಗಿದೆ ಕೆಎಂ ಎಫ್ ನಮ್ದಾಗಿದೆ ಮುಂಬರುವ ಚುನಾವಣೆಗೋಸ್ಕರ ಇನ್ನು ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡು ಒಬ್ಬ ಶಾಸಕನಾಗಿ ನೀವೇನು ನನಗೆ ಗೆಲ್ಸ್ ಕೊಟ್ಟಿದ್ರೆ ಖಂಡಿತವಾಗ್ಲೂ ಅದು ವಾಪಸ್ ಕೊಟ್ಟಿದ್ದೀನಿ ನಿಮ್ಮ ಋಣ ತೀರ್ಸ್ಕೊಂಡಿದ್ದೀನಿ ಸೊ ಮುಂದಿನ ದಿವಸದಲ್ಲಿ ಸರ್ವತೋಮುಖ ಅಭಿವೃದ್ಧಿಗೆ ಒಂದು ಮುಳುಭಾಗದ ಅಭಿವೃದ್ಧಿಗೆ ನಿಮ್ಮ ಸಹಾಯ ಬೇಕಾಗುತ್ತೆ ಲೀಡರ್ಸ್ ಒಂದು ಸಹಾಯ ಬೇಕಾಗುತ್ತೆ ಅಂತ ಹೇಳ್ತಾ ಇವತ್ತೇನು ಗೆದ್ದಿರ್ತಕ್ಕಂಥ ಎಲ್ಲ ಇಬ್ಬರು ನಮ್ಮ ಕಡೆಪಲ್ ನಾಗರೇಶ್ ಸರ್ ಒಂದು ಪೂರ್ವಕ್ಕೆ ನಮ್ಮ ಶಾಮೇಗೌಡರು ಪಶ್ಚಿಮ್ರು ನಲವತ್ನಾಲ್ಕು ಓಟ್ ತಗೊಂಡು ಶಾಮೇಗೌಡರಿಗೆ ಇದ್ದಾರೆ ಮೂವತ್ತೈದು ಓಟ್ ತಗೊಂಡು ನಮ್ಮ ಮೂವತ್ತೇಳು ಮೂವತ್ತೈದು ಮೂವತ್ತೈದು ಓಟ್ ತಗೊಂಡು ನಮ್ಮ ಕಡೆಪರಗಿದ್ರೆ ಇವರಿಗೆ ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ ಸ್ವಲ್ಪ ಎಲ್ಲೋ ಓಟ್ ಹಾಕಿಲ್ಲ ಹೇಳಿದಲ್ವಾ ಹದಿನೈದು ಓಟ್ ಇನ್ನೊಂದು ನೀವ್ ಏನ್ ಮಾತಾಡ್ತೀರಾ ಸರ್ ಏನ್ ಹೇಳಕ್ ಆಗಲ್ಲ ಸರ್ ನಿಮಿಷ ತ್ರಿಕೋನ ಸ್ಪರ್ಧಿ ಇದ್ದಾಗ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ತ್ರಿಕೋಣ ಸ್ಪರ್ಧಿ ಇದ್ದಾಗ ಮೂವತ್ತೈದು ಓಟ್ ಮೇಲೆ ಯಾರು ತಗೋತಾರೋ ಗೆಲ್ತಾರ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ ಅದೇ ರೀತಿ ಆಯ್ತು ಯಾಕಂದ್ರೆ ಒನ್ ಟು ಒನ್ ಆಗಿರೋ ತುಂಬಾ ಫೈಟ್ ಬೀಳ್ತಾ ಇತ್ತು ತ್ರಿಕೋಣ ಸ್ಪರ್ಧಿಲಿ ಕೂಡ ತುಂಬಾ ಫೈಟ್ ಬಿತ್ತು ಕಾಂಗ್ರೆಸ್ ಥರ್ಡ್ ಪ್ಲೇಸ್ ಈಗ ನಮಗೆ ಇಂಡಿಪೆಂಡೆಂಟ್ ಕ್ಯಾಂಡೇಟು ಸೆಕೆಂಡ್ ಪ್ಲೇಸ್ ಬಂದಿದ್ದಾರೆ ಸೊ ನಾನು ಒಂದೇ ಮಾತಾಡೋದು ಸತಮೇವ ಜಯತೆ ಓಕೆನಾ ಇದೊಂದಕ್ಕೆ ಅಲ್ಲ ನಾನು ಎಲೆಕ್ಷನ್ ಅಂತಂದೇ ಅವೆಲ್ಲ ಕಾಮನ್ ಎಲೆಕ್ಷನ್ ಅಂತಂದ್ಮೇಲೆ ಕಾಮನ್ ಸೊ ಖಂಡಿತವಾಗ್ಲು ಅಭಿವೃದ್ಧಿಗೋಸ್ಕರ ಒಂದು ಪಾಸಿಟಿವ್ ಎರಡು ತಗೊಂಡೋಗೋಣ ಸರ್ವತ ನಾವೆಲ್ಲ ಸೇರಿ ಮುಳುವಾಗಲ್ಲ ಅಭಿವೃದ್ಧಿಗೆ ನಾವು ಹೊತ್ತು ಕೊಡೋಣ ಅಲ್ಲ ನಾನು ಕಾರ್ರು ಬರ್ಬೇಕಾದ್ರೆ ಘೋಷಣೆ ಹೋಗುದ್ರು ಬರಬೇಕಾದ್ರು ನಾನೇ ಹಿಡಿದೋದೆ ಅದಲ್ಲ ಯಾಕಂದ್ರೆ ಎಲೆಕ್ಷನ್ ಅಂತ ಇದೆಲ್ಲ ಕಾಮನ್ ಆಗಿ ಇದ್ದೇ ಇರ್ತದೆ ಆದ್ರೆ ಒಬ್ಬ ಶಾಸಕರು ಬಂದಾಗ ಶಾಸಕರು ಬಂದಾಗ ಸೊ ನನ್ನ ಮೇಲೆ ಒಂದು ಅಗೌರವದಿರ್ತಕ್ಕಂಥ ನಡೆಸಿದ್ದು ನನಗೂ ಎಲ್ಲ ಒಂದ್ ಕಡೆ ಬೇಜಾರಾಯಿತು ಅದಕ್ಕೆ ನಾನೇ ನುಗ್ಗಿ ಒಳಗಡೆ ಹೋದೆ ಯಾರಪ್ಪ ಕೂಗ್ತಾ ಇರೋದು ಕೈ ತೋರಿಸಿ ಬೈಲಿಕ್ಕೆ ಸ್ಟಾರ್ಟ್ ಆಯ್ತು ಆಗ ನಾವು ಸುಮ್ಮನೆ ಇರ್ಲಿಕ್ಕೆ ಸಾಧ್ಯ ಆಗಲ್ಲ ನಾನೇ ಒಳಗಡೆ ಹೋದೆ ಬರಪ್ಪ ಬೈರಿ ಅಂದ್ಬಿಟ್ಟು ಸೊ ಅಷ್ಟೊತ್ತಿಗೆ ನಮ್ಮ ಇವರು ನುಗ್ಗಿದ್ರು ಸೊ ನಾನೊಂದು ಹೇಳ್ತೀನಿ ಎಲೆಕ್ಷನ್ ಅಂತ ಅಂದಮೇಲೆ ಇವೆಲ್ಲ ಕಾಮನ್ ಆಗಿರ್ತದೆ ಎಲೆಕ್ಷನ್ ಅಂದರೆ ಎಲೆಕ್ಷನ್ ರೀತಿ ತಗೋಬೇಕಾಗುತ್ತೆ ಸೊ ಖಂಡಿತವಾಗ್ಲೂ ಇದು ಜೆ ಎಸ್ ಪಕ್ಷಕ್ಕೆ ಸಿಕ್ಕಿರ್ತಕ್ಕಂಥ ಒಂದು ಜಯ ಇಡೀ ಸರ್ವತೋಮುಖ ಎಲ್ಲ ಕಾರ್ಯಕರ್ತರು ನಾಯಕರು ಎಲ್ಲ ಸೇರಿ ಇವರಿಬ್ಬನ ಎರಡು ಕೆರಡು ಗೆದ್ದಿದ್ದೀವಿ ಸೊ ಆ ಭಗವಂತನಿಗೆ ಆ ಆಂಜನೇಯ ಸ್ವಾಮಿಗೆ ಕುಡುಂಬಲ ವಿನಾಯಕನಿಗೆ ಆ ದರ್ಗಾ ಅಯ್ಯಪ್ಪನಿಗೆ ಇವ್ರು ತಾಂಗ್ಸಲಕ್ಕೆ ಇಷ್ಟಪಡ್ತೀನಿ ಸ್ವಲ್ಪ ಅದು ಏನಾಯ್ತು ಅಂದ್ರೆ ಕೇಳಿ ಸೊ ಏನಾಯ್ತು ತ್ರಿಕೋಣಿ ಸ್ಪರ್ಧೆಯಲ್ಲಿ ಯಾರು ಇಪ್ಪತ್ತೈದು ಮೇಲೆ ತಗೊತಾರ ಅವ್ರು ಗೆಲ್ತಾರ್ಟೈಸ್ ಮಾಡಿದ್ವಿ ಇಪ್ಪತ್ತೈದು ಸೊ ಮೂರು ಜನಕ್ಕೆ ಜಿದ್ದ ಜಿದ್ದಿ ಬಂದಾಗ ಎಲ್ಲ ಒಂದ್ ಕಡೆ ಅದು ಎಡವರ್ಟ್ ಆಗಿದೆ ಸೊ ಏನಾಗಿದೆ ಅಂತ ಅದ್ ಕಾದ್ ನೋಡ್ತೀನಿ ಸೊ ಮುಂದಿನ ದಿವಸ ಕೂಡ ಆ ವ್ಯಕ್ತಿಗೆ ಆ ಒಂದು ಅಭ್ಯರ್ಥಿಗೆ ಒಳ್ಳೆ ಭವಿಷ್ಯ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ ಗೆಲ್ಬೋ ಮುಂದಿನ ಜಿಲ್ಲಾ ಪಂಚಾಯತಿ ಮತ್ತು ಖಂಡಿತವಾಗ್ಲೂ ಡಿ ಸಿ ಬ್ಯಾಂಕ್ ದಿಕ್ಸೂಚಿ ಕೋಮುಲ್ಗಾಯ ಕೋಮಲ್ ದಿಕ್ಸೂಚಿ ಜಿಲ್ಲಾ ಪಂಚಾಯತಿ ತಾಲೂಕ್ ಇದು ದಿಕ್ಸೂಚಿ ಖಂಡಿತವಾಗ್ಲು ಈ ಸಂಭ್ರಮ ಆಚರಣೆಯನ್ನ ಇದೇ ತಿಂಗಳು ಹದಿನೈದನೇ ತಾರೀಕು ಮೇಲೆ ಮಾನ್ಯ ಕೇಂದ್ರ ಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ನಮ್ಮ ತಾಲೂಕ್ ಬರ್ತಾ ಇದ್ದಾರೆ ಈ ಒಂದು ಸಂಭ್ರಮಾಚರಣೆಯನ್ನ ಇಡೀ ತಾಲೂಕ್ ನದ ಎಲ್ಲಾ ಕಾರ್ಯಕರ್ತರ ಕರೆದು ಊಟ ಹಾಕೋ ಮುಖಾಂತರವಾಗಿ ಇದನ್ನ ಆಚರಣೆ ಮಾಡ್ತೀವಿ ಈಗ ಇಂಡಿಪೆಂಡೆಂಟ್ ನಿಮ್ ಜೊತೆ ಇದ್ರು ಈ ಎಲೆಕ್ಷನ್ ಆದಮೇಲೆ ಮತ್ತೆ ನೀವು ಗುಂಡಾಗಿದ್ರೆ ಪ್ರಜಾಪ್ರಭುತ್ವದಲ್ಲಿ ಯಾರು ಬೇಕಾದರೂ ಆಸೆಯನ್ನು ನೆರವೇರಿಸಕೊಬಹುದು ಯಾರು ಬೇಕೋ ನಿಲ್ಬಹುದು ಆಯ್ತಲ್ವಾ ಸೊ ಅವರು ಹಂಡ್ರೆಡ್ ಪರ್ಸೆಂಟ್ ಅವರು ವರ್ಕ್ ಅವ್ರು ಮಾಡಿದ್ದಾರೆ ಸೊ ಮಾಡಿದ್ದಾರೆ ಅದ್ರ ಬಗ್ಗೆ ನಾನು ಹೇಳಕ್ ಇಷ್ಟ ಆಗಲ್ಲ ಯಾಕಂದ್ರೆ ಅದನ್ನ ನಮ್ಮ ಪಕ್ಷದ ಅಭ್ಯರ್ಥಿ ಇದ್ದಾಗ ನಾನು ಅದನ್ನೇನು ಮಾಡೋಕ್ಕಾಗಲ್ಲ ಯಾಕಂದ್ರೆ ನನಗೆ ಅದು ಸಂಕಟ ಆಗಿತ್ತು ನಮ್ಮ ಪಕ್ಷದ ಅಭ್ಯರ್ಥಿ ಘೋಷಣೆ ಆದಾಗ ಖಂಡಿತವಾಗ ಸಂಕಟ ಆಗಿತ್ತು ಎಲ್ಲ ಒಂದ್ ಕಡೆ ಗೆದ್ದೇ ಅಂತ ನಮ್ಗೆ ಅವ್ರಿಗೆ ಇತ್ತು ಖಂಡಿತವಾಗ್ಲೂ ನಮ್ಮ ಟೀಮ್ ವರ್ಕ್ ಕಾರ್ಯಪಾಲ ನಾಗರಾಜ್ ಸರ್ ಅವ್ರಿಗೆ ಗೆಲುವೆ ಏನಿದೆ ಟೀಮ್ ವರ್ಕ್ ಟೀಮ್ ವರ್ಕ್ ಇಂದ ನಾವು ಗೆದ್ದಿದ್ವಿ ಇಂಡಿಪೆಂಡೆಂಟ್ ನನಗೆ ಗೊತ್ತಿಲ್ಲ ಅದು ನನಗ್ ಗೊತ್ತಿಲ್ಲ ಅವ್ರಿಗ ಕೇಳ್ಬೇಕು ನನಗೆ ಗೊತ್ತಿಲ್ಲ ನನ್ಗೆ ಗೊತ್ತೇ ನಾನು ಹಿಂಗೆ ಹೇಳ್ತೀನಿ ಸರ್ ಅದು ಎಲೆಕ್ಷನ್ ಬಂದ ನೋಡ್ಕೋಣ ಸರ್ ಖಂಡಿತವಾಗ್ಲೂ ಅದು ನನ್ಗೆ ಗೊತ್ತಿಲ್ಲ ಅದು ಅವರೂ ಇದಕ್ಕೆ ಬಿಟ್ಟಿದ್ದು ನನ್ನ ಅದು ಅವರು ಇದಕ್ಕೆ ಬಿಟ್ಟಿದ್ದು ನಾನು ಅದನ್ನ ಈ ಸಂಬಂಧ ಹೇಳಕ್ಕೆ ಇಷ್ಟ ಆಗಲ್ಲ ನೀವು ಅವ್ರನ್ನೇ ಕೇಳಬೇಕು ಪ್ರಶ್ನೆ ನಾನು ಕೇಳಿದ್ರೆ ಖತ್ವವಾಗುತ್ತೆ ನಿರೀಕ್ಷೆ ಮಾಡಿದ್ರು ಹಂಡ್ರೆಡ್ ಪರ್ಸೆಂಟ್ ನಿರೀಕ್ಷೆ ಇತ್ತು ನನಗೆ ಗೆದ್ದೇ ಗೆಲ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಇತ್ತು ನನಗೆ ಯಾಕೆಂತಂದ್ರೆ ಅಂತಂದರೆ ನಮ್ಮ ಡಿ ಸಿ ಸಿ ಬ್ಯಾಂಕಲ್ಲಿ ಏನು ಕೈ ಹಿಡಿದಿದ್ರು ಆ ದಿಕ್ಷೂಸಿ ಇವರಿಬ್ಬರು ಗೆಲ್ತಾರೆ ಅಂತ ನಂಬಿಕೆ ನನಗಿತ್ತು ಜಿಲ್ಲಾ ಮಟ್ಟದ ರಿಸಲ್ಟ್ ಬಗ್ಗೆ ಒಂದೇ ಒಂದು ಸೀಟ್ ಕಮ್ಮಿ ಆಗಿದೆ ನಮ್ಮ ಎಕ್ಸ್ಪೆಕ್ಟೇಷನ್ ಯಾಕಂದ್ರೆ ಚಿಹ್ನೆ ಇಲ್ಲ ಚಿಹ್ನೆ ಇಲ್ಲ ಓಕೆನಾ ಒಂದ್ ಕಡೆ ಒಂದು ಕೇನಪ್ಪರ್ ಕ್ಯಾಂಡ್ ಗೆದ್ದಾರೆ ಇನ್ನೊಂದು ಕಡೆ ಬಂದ್ಬಿಟ್ಟು ಎಸ್ ಎನ್ ಕ್ಯಾಂಡ್ ಗೆದ್ದಿದ್ದಾರೆ ನಮ್ಮ ಸಿಂಡಿಕೇಟ್ ಅಲ್ಲಿ ಎರಡು ಗೆಲ್ಬೇಕಾಗುತ್ತೆ ಎರಡು ಹೋಗಿದ್ದಾವೆ ಮಿಕ್ಕಿದ್ದು ಏಳು ನಮ್ಮ ಕೈಗೆ ಬಂದಿದ್ದಾವೆ ಸೊ ಮುಂದಿನ ದಿವಸದಲ್ಲಿ ಯಾರು ಸರ್ಕಾರದ ಒತ್ತಡ ಹಾಕಿ ನಾಮಿನೇಷನ್ ತಗೊಂಬತ್ತಾರ ಅವರು ನಾನು ಒಂದೇ ಒಂದು ಮಾತನ್ನ ನನ್ನ ಪಕ್ಷಕ್ಕೆ ಮಾತ್ರ ನಾನು ಸೀಮಿತ ಯಾವ ಪಕ್ಷದ ಬಗ್ಗೆ ನಾನು ಟೀಕೆ ಮಾಡಲ್ಲ ಯಾಕೆಂತಂದ್ರೆ ಟೀಕೆ ಮಾಡಿದ್ರೆ ಇದ್ದಿದ್ದಕ್ಕೆ ನಾನು ನಾನು ಗೆಲ್ ನಾನು ಯಾವ ವ್ಯಕ್ತಿ ಬಗ್ಗೆನೂ ಯಾವ ಪಕ್ಷದ ಬಗ್ಗೆನೂ ಟೀಕೆ ಮಾಡಲ್ಲ ಪ್ರಜಾಪ್ರಭುತ್ವದನ್ನ ನಂಬಿ ತೊಂಬತ್ತೇಳು ಸಾವಿರ ಜನ ಓಟ್ ಹಾಕಿದ್ರಿ ನಿಮ್ಮ ಒಂದು ಇದನ್ನ ಉಳಿಸ್ಕೊಡ ನನ್ನ ಧರ್ಮ ಬೇಡ ಆ ಪಕ್ಷ ಹಂಗೆ ಈ ಪಕ್ಷ ಹಿಂಗೆ ಅಂತ ಕಾಲಕ್ರಮೇಣವಾಗಿ ಮಾತಾಡ್ತೀವಿ ನನ್ನ ಪಕ್ಷದ ಐದ್ ಜನ ಗೆದ್ದಿದೀವಿ ಖಂಡಿತವಾಗ್ಲೂ ಕುಮಾರಸ್ವಾಮಿ ಅವರ ಒಂದು ಕುಮಾರಣ್ಣವರ ಒಂದು ಮಾರ್ಗದರ್ಶನದಲ್ಲಿ ಮುಂದೆ ಏನ್ ಮಾಡ್ಬೇಕನ್ನೋದು ತೀರ್ಮಾನ ಮಾಡ್ಕೊಂತೀವಿ ನಾನು ಹೇಳ್ತೀನಿ ದಯವಿಟ್ಟು ಎಲ್ಲಾ ನನ್ನ ಮತ ಬಾಂಧವ್ರಿಗೆ ಏನು ಮೂವತ್ತೈದು ಜನ ಮತ್ ನಲ್ವತ್ನಾಲ್ಕು ಜನ ಓಟ್ ಹಾಕಿದ್ರೆ ಎಲ್ಲಾ ಮತ ಬಾಂಧವರು ಕೂಡ ಎಲ್ಲಾ ನಾಯಕರು ಕೂಡ ನಾನು ನಿಮಗೆ ಕೃತಜ್ಞ ಸಲ್ಲಿಸ್ತೀನಿ ನಿಮಗೆ ಪ್ರಣಾಮನ ತಿಳಿಸ್ತೀನಿ Horanın